ಶೈಲಾ ಅಪ್ಪ ಅಮ್ಮನಿಗೆ ಒಬ್ಳೇ ಮಗಳು. ಓದ್ತಾ ಇರುವಾಗಲೇ ಅಪ್ಪನನ್ನು ಕಳೆದುಕೊಂಡ ಆಕೆ ಓದು ಮುಗಿಸಿ ಕೆಲಸ ದೊರೆತ ನಂತರ ತನ್ನ ತಾಯಿಯನ್ನು ಕಳೆದುಕೊಂಡು ಒಬ್ಬಂಟಿಯಾದಳು. ಮನೆಯಲ್ಲಿ ಒಂಟಿಯಾಗಿರುವಾಗ ಅಪ್ಪ ಅಮ್ಮನ ನೆನಪು ಸದಾ ಕಾಡುತ್ತಿದ್ದರಿಂದ ಅಪಾರ್ಟ್ಮೆಂಟ್ಗೆ ಮೊರೆ ಹೋದಳು. ಸುತ್ತಮುತ್ತ ಜನಗಳು ತುಂಬಿರುತ್ತಿದ್ದರಿಂದ ಸಾಕಷ್ಟು ಮನಸ್ಸಿಗೆ ನಿರಾಳವಾಯಿತು. ಶೈಲಾ ಒಂದು ಖಾಸಗಿ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದಳು. ನೋಡಲು ಬಹಳ ಸುಂದರವಾಗಿದ್ದ ಆಕೆ ಹೊಸ ಅಪಾರ್ಟ್ಮೆಂಟ್ಗೆ ಬಂದು ಅದಾಗಲೇ ಒಂದು ತಿಂಗಳು ಕಳೆದಿತ್ತು. ಅಪಾರ್ಟ್ಮೆಂಟ್ನಲ್ಲಿ ಜಿಮ್ ಏರಿಯಾ ಇದ್ದಿದ್ರಿಂದ ಪ್ರತಿದಿನ ಸಂಜೆ ಆಫೀಸ್ನಿಂದ ಬಂದ ತಕ್ಷಣ ಜಿಮ್ಮಿಗೆ ತೆರಳಿ ಕಾಲ ಕಳೀತಾ ಇದ್ದಳು. ಅಂದು ಕೂಡ ಆಕೆ ಜಿಮ್ಗೆ ತೆರಳುವಾಗ ಮನೆ ಲಾಕ್ ಮಾಡುವ ಸಮಯದಲ್ಲಿ ಅವಳ ದೃಷ್ಟಿ ಯಾರನ್ನೋ ಹುಡುಕ್ತಾ ಇತ್ತು. ಪ್ರತಿದಿನದಂತೆ ಇಂದು ಆ ಯುವಕ ಎಲ್ಲೂ ಕಾಣಲಿಲ್ಲ. ಅವನು ವಾಸಿಸುತ್ತಿದ್ದದ್ದು ಎದುರಿಗಿನ ಫ್ಲ್ಯಾಟ್ನಲ್ಲಿ. ಪ್ರತಿದಿನ ಇದೇ ಸಮಯಕ್ಕೆ ವಾಕಿಂಗ್ಗೆ ಬರ್ತಾ ಇದ್ದ. ಟೀ ಶರ್ಟ್ನ ಮೇಲ್ಭಾಗಕ್ಕೆ ತೆಳ್ಳನೆಯ ಜಾಕೆಟ್ ಹಾಗೂ ಚಳಿ ಸೀಸನ್ನಲ್ಲೂ ಕೂಡ ಅವನು ಶೈಲಾಗೆ ಬಹಳ ಸ್ಮಾರ್ಟ್ ಆಗಿ ಕಂಡು ಬರ್ತಾ ಇದ್ದ. ಇಬ್ಬರು ಅಪರಿಚಿತರಾಗಿದ್ದರು. ಹೀಗಾಗಿ ಇಬ್ಬರು ಪರಸ್ಪರರನ್ನು ಕಣ್ಣಂಚಿನಿಂದ ನೋಡ್ತಾ ಇದ್ರು ಹಾಗೂ ಮುಂದೆ ಸಾಕ್ತಾ ಇದ್ರು. ಕಳೆದ ಕೆಲವು ದಿನಗಳಿಂದ ಇಬ್ಬರ ನಡುವೆ ಮುಗುಳ್ನಗೆಯ ವಿನಿಮಯವಾಗುತ್ತಿತ್ತು. ಇಂದು ಆ ಯುವಕ ಬರದಿದ್ದನ್ನು ಕಂಡು ಶೈಲಾ ಒಂದಷ್ಟು ವಿಚಲಿತಳಾಗಿದ್ದಳು. ಯಾಕಂದ್ರೆ ಹವಾಮಾನ ಎಂಥದ್ದೇ ಇರಲಿ, ಅಂದ್ರೆ ಭೀಕರ ಚಳಿ ಇರಲಿ, ಮಳೆ ಗಾಳಿ ಇರಲಿ, ಆ ಯುವಕ ವಾಕಿಂಗ್ ತಪ್ಪಿಸ್ತಾ ಇರಲಿಲ್ಲ. ಮುಂದಿನ ಎರಡು ದಿನಗಳ ಕಾಲ ಆ ಯುವಕ ಕಣ್ಣಿಗೆ ಬೀಳಲಿಲ್ಲ. ಹೀಗಾಗಿ ಅವಳಿಗೆ ಒಂದಿಷ್ಟು ಚಿಂತೆಯಾಯಿತು. ಯಾವುದೇ ಸಂಬಂಧ ಇರದೇ ಇದ್ರೂ ಕೂಡ ಆ ಯುವಕನಿಗಾಗಿ ಅವಳ ಹೃದಯ ಮಿಡಿಯುತ್ತಿತ್ತು. ಅವನ ಮನೆಯಲ್ಲಿ ಯಾರಾದರೂ ಅನಾರೋಗ್ಯ ಪೀಡಿತರಾಗಿರಬಹುದು ಅಥವಾ ಅವನು ಎಲ್ಲಾದರೂ ಹೋಗಿರಬಹುದು ಎಂದುಕೊಂಡ್ಳು. ಮಾರನೇ ದಿನ ಅವನು ಕಂಡು ಬಂದಾಗ ಶೈಲಾ ಒಮ್ಮೆಲೆ ಅವನ ಬಳಿ ಹೋಗಿ, ನೀವು ಬಹಳ ದಿನಗಳಿಂದ ಕಾಣಲೇ ಇಲ್ಲ, ಎಲ್ಲ ಸರಿ ಇದೆ ತಾನೆ ಎಂದು ಕೇಳಿದಳು. ಬಹಳ ದಿನಗಳಿಂದ ಅಲ್ಲ, ಕೇವಲ ಎರಡು ದಿನಗಳಿಂದ. ಹಾ, ಅದನ್ನೇ ಹೇಳ್ತಾ ಇದ್ದೆ, ಎಲ್ಲವೂ ಸರಿ ಇದೆ ಅಲ್ವಾ? Yes, everything is fine, thank you. ಅಂದಹಾಗೆ ನೀವು ನನ್ನನ್ನು ಅಬ್ಸರ್ವ್ ಮಾಡುತ್ತೀರೆಂದು ನನಗೆ ಇವತ್ತೇ ಗೊತ್ತಾಯಿತು ಎಂದು ತನ್ನ ಹೊಳೆಯುವ ಕಣ್ಣುಗಳಿಂದ ಅವಳನ್ನು ನೋಡುತ್ತಾ ಹೇಳಿದ. ಇಲ್ಲ ಇಲ್ಲ, ನಾನು ದಿನ ನಿಮ್ಮನ್ನು ನೋಡ್ತಾ ಇದ್ನಲ್ಲ, ಹಾಗಾಗಿ ಕೇಳಿದೆ ಎಂದು ಶೈಲಾ ಸ್ವಲ್ಪ ನಾಚಿಕೊಂಡ್ಳು. ಅಂದಹಾಗೆ ನನ್ನ ಮನೆ ಕೆಲಸದವಳ ಮಗಳಿಗೆ ಹುಷಾರಿರಲಿಲ್ಲ, ಹೀಗಾಗಿ ಹಾಸ್ಪಿಟಲ್ ಓಡಾಟ ನಡೆದಿತ್ತು ಎಂದು ಅವನು ಹೇಳಿದ. ನೀವು ನಿಮ್ಮ ಮನೆ ಕೆಲಸದವರ ತೊಂದರೆಗೆ ಇಷ್ಟು ಸ್ಪಂದಿಸುತ್ತೀರಾ? ಶೈಲಾ ಆಶ್ಚರ್ಯಚಕಿತಳಾಗಿ ಕೇಳಿದಳು.
ಅವರು ಕೂಡ ನಮ್ಮ ಕುಟುಂಬದ ಸದಸ್ಯರೇ ಅಲ್ವೇ? ನೈಸ್. ನಿಮ್ಮ ಮನೆಯಲ್ಲಿ ಮತ್ತೆ ಯಾರ್ಯಾರಿದ್ದಾರೆ? ನಾನು ಮತ್ತು ಅಮ್ಮ ಇಬ್ಬರೇ ಇರೋದು. ಹೆಂಡತಿ ಜೊತೆ ವಿಚ್ಛೇದನಾಗಿ ಮೂರು ವರ್ಷಗಳೇ ಕಳೆದಿದೆ. ಅಂದಹಾಗೆ ನಿಮ್ಮ ಹೆಸರು ಎಂದು ಹೇಳುತ್ತಾ ಅವನು ಪರಿಚಯಕ್ಕಾಗಿ ಕೈ ಚಾಚಿದ. ನಾನು ಏಕಾಗಿಯಾಗಿ ವಾಸಿಸುತ್ತೇನೆ, ಇನ್ನೂ ಮದುವೆಯಾಗಿಲ್ಲ. ನನ್ನ ಹೆಸರು ಶೈಲಾ. ನಿಮ್ಮದು? ಶೈಲಾ ಮುಗುಳ್ನಗುತ್ತಾ ಕೇಳಿದಳು. Myself Rohit, nice to meet you. ಆ ಬಳಿಕ ಇಬ್ಬರು ಸಾಕಷ್ಟು ಹೊತ್ತಿನ ತನಕ ಮಾತುಕತೆ ನಡೆಸಿದ್ದರು. ಅರ್ಧ ಗಂಟೆ ಜೊತೆ ಜೊತೆಗೆ ವಾಕ್ ಮಾಡುತ್ತಲೇ ಇಬ್ಬರ ನಡುವೆ ಸಾಕಷ್ಟು ಸ್ನೇಹ ಉಂಟಾಯಿತು. ಮೊಬೈಲ್ ನಂಬರ್ಗಳ ವಿನಿಮಯ ಕೂಡ ಆಯಿತು. ಈಗ ಇಬ್ಬರು ಫೋನ್ನಲ್ಲಿ ಸಹ ಸಂಪರ್ಕದಲ್ಲಿದ್ದರು. ಕ್ರಮೇಣ ಇಬ್ಬರ ಪರಿಚಯ ಗಾಢ ಸ್ನೇಹದಲ್ಲಿ ಪರಿವರ್ತನೆಯಾಯಿತು. ಇಬ್ಬರಿಗೂ ಪರಸ್ಪರ ಸಾಥ್ ಬಹಳ ಇಷ್ಟವಾಗತೊಡಗಿತು. ಇಬ್ಬರು ಫಿಟ್ನೆಸ್ ಬಗ್ಗೆ ಬಹಳ ಆಸಕ್ತರಾಗಿರುವುದರ ಜೊತೆಗೆ ಬೇರೆಯವರ ಬಗ್ಗೆ ಗಮನ ಕೊಡದೇ ಇರುವುದು, ತಮ್ಮ ಕೆಲಸದ ಬಗ್ಗೆ ಹೆಚ್ಚು ಆಸಕ್ತಿ ತೋರಿಸುವುದು ಅವರ ಧೋರಣೆಯಾಗಿತ್ತು. ಸಂಬಂಧಗಳಿಗೆ ಮಹತ್ವ ಕೊಡುವುದು, ಕೆಲಸದ ಜೊತೆಗೆ ಸ್ಟೈಲಾಗಿ ಜೀವನ ನಡೆಸುವುದು, ಜೀವನದ ಬಗ್ಗೆ ಇಬ್ಬರ ಯೋಚನೆ ಒಂದೇ ರೀತಿಯಾಗಿತ್ತು. ಈಗ ಇಬ್ಬರು ಜೊತೆ ಜೊತೆಗೆ ಹೆಚ್ಚು ಸಮಯ ಕಳೀತಾ ಇದ್ರು. ಸಮಯ ಹೀಗೆ ಸಾಗ್ತಾ ಇತ್ತು. ಇತ್ತ ಅಪಾರ್ಟ್ಮೆಂಟ್ನಲ್ಲಿ ಆ ಇಬ್ಬರ ಸ್ನೇಹ ಬಹಳಷ್ಟು ಜನರಿಗೆ ನುಂಗಲಾರದ ತುತ್ತಾಗಿತ್ತು. ಅದರಲ್ಲೂ ವಿಶೇಷವಾಗಿ ರೋಹಿತ್ನ ಪಕ್ಕದ ಮನೆಯ ಮಾಲಾ ಬಹಳ ಅಪ್ಸೆಟ್ ಆಗಿದ್ಲು. ಅವಳು ಯಾವಾಗ್ಲಾದ್ರೊಮ್ಮೆ ಶೈಲಾ ಜೊತೆಗೆ ಮಾತನಾಡ್ತಾ ಇದ್ಲು. ಆ ದಿನ ಕೂಡ ಶೈಲಾ ತನ್ನ ಮನೆಗೆ ವಾಪಸ್ಸಾಗ್ತಾ ಇದ್ದಾಗ ಮಾಲಾಳ ಭೇಟಿಯಾಯಿತು. ಔಪಚಾರಿಕ ಮಾತುಕತೆಯ ಬಳಿಕ ಮಾಲಾ ತನ್ನದನ್ನು ಹೇಳಲು ಶುರು ಮಾಡಿದ್ಲು. ರೋಹಿತ್ನನ್ನು ಒಲಿಸಿಕೊಳ್ಳಲು ನಾನು ಅದೆಷ್ಟು ಪ್ರಯತ್ನಿಸಿದೆ. ಅವನಿಗೆ ಇಷ್ಟವಾಗುವ ತಿಂಡಿ ಮಾಡಿಕೊಂಡು ಅವನ ಫ್ಲ್ಯಾಟಿಗೆ ಹೋಗ್ತಾ ಇದ್ದೆ. ಆಗ ನಾನು ನನ್ನ ಕೂದಲನ್ನು ಸ್ಮೂತ್ನಿಂಗ್ ಕೂಡ ಮಾಡಿಕೊಂಡಿದ್ದೆ. ಅವನಿಗಾಗಿ ಎಂತಹ ದುಬಾರಿ ಬಟ್ಟೆಗಳನ್ನು ಕೊಂಡುಕೊಂಡು ಧರಿಸ್ತಾ ಇದ್ದೆ. ಆದರೆ ಅವನು ಮಾತ್ರ ನನ್ನತ್ತ ತಿರುಗಿ ಕೂಡ ನೋಡಲಿಲ್ಲ. ನಾನೆಷ್ಟು ಸುಂದರಳಾಗಿದ್ದೇನೆ. ಕಾಲೇಜ್ನಲ್ಲಿ ನನ್ನನ್ನು ಎಲ್ಲರೂ ಮಿಸ್ ಬ್ಯೂಟಿ ಎಂದೇ ಕರೀತಾ ಇದ್ರು. ಮತ್ತೊಂದು ವಿಷಯ, ಅವನು ಯಾವ ಜಾತಿಯವನಾಗಿದ್ದಾನೋ ನಾನು ಕೂಡ ಅದೇ ಜಾತಿಯವಳು. ಆದರೆ ನಮ್ಮಿಬ್ಬರದು ಏನೂ ನಡೀತಾ ಇಲ್ಲ. ಅಂದಹಾಗೆ ಅವನು ನಿನ್ನ ಹಿಂದೆ ಸುತ್ತಾಡಲು ನೀನವನಿಗೆ ಏನ್ ಮೋಡಿ ಮಾಡಿದೆ? ಏನ್ ಹೇಳ್ತಾ ಇದ್ದೀರಾ ಮಾಲಾ? ನಿಮ್ಮ ಮಾತಿನ ಅರ್ಥ ಏನು? ಅಂದ್ರೆ ನಿಮ್ಮ ನಡುವೆ ಇದು ಹೇಗ್ ಶುರುವಾಯಿತು? ನೋಡಿ ಮಾಲಾ, ನಮ್ಮಿಬ್ಬರ ನಡುವೆ ಅದು ಇದು ಏನೂ ಇಲ್ಲ. ಅವರು ನನಗೆ ಒಳ್ಳೆಯ ಫ್ರೆಂಡ್ ಆಗಿದ್ದಾರಷ್ಟೇ. ಅದನ್ಬಿಟ್ಟು ನನಗೆ ಬೇರೇನೂ ಗೊತ್ತಿಲ್ಲ. ಇದರ ಬಗ್ಗೆ ನನಗೆ ನಿಮ್ಮಿಂದಾಗಲಿ ಅಥವಾ ಬೇರೆಯವರಿಂದಾಗಲಿ ಏನನ್ನೂ ಕೇಳುವ ಆಸಕ್ತಿ ಇಲ್ಲ ಎಂದು ಶೈಲಾ ಕಡ್ಡಿ ತುಂಡು ಮಾಡಿದಂತೆ ಹೇಳಿ ತನ್ನ ಮನೆಯೊಳಗೆ ಹೋದ್ಲು. ಶೈಲಾ ತನ್ನ ಫ್ಲ್ಯಾಟ್ಗೆ ಹೋಗ್ತಾ ಇದ್ದಂತೆ ರಚನಾ ಆಂಟಿ ಮಾಲಾಳ ಬಳಿ ಬಂದರು. ಮಾಲಾ ಕೋಪದಿಂದ, ಆಂಟಿ, ಅವಳ ಅವತಾರ ನೋಡಿ. ಅವಳು ಅಪಾರ್ಟ್ಮೆಂಟ್ಗೆ ಬಂದು ಕೆಲವೇ ತಿಂಗಳಾಗಿವೆ. ಅಷ್ಟರಲ್ಲಿ ಆ ಮಾಟಗಾತಿ ರೋಹಿತ್ನನ್ನು ತನ್ನ ಬಲೆಗೆ ಹಾಕಿಕೊಂಡಿದ್ದಾಳೆ. ಹೌದು ಹೌದು, ಬಹಳ ಚಾಲಾಕಿ ಹುಡುಗಿ. ತನಗೆ ಈ ವಯಸ್ಸಿನಲ್ಲಿ ಯಾರೂ ಒಳ್ಳೆಯ ಸ್ಮಾರ್ಟ್ ಹುಡುಗರು ಸಿಗುವುದಿಲ್ಲವೆಂದು ವಿಚ್ಛೇದಿತ ವ್ಯಕ್ತಿಯನ್ನೇ ತನ್ನ ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ. ಅವನು ನೋಡಿ ಅವಳ ಹಿಂದೆಯೇ ಸುತ್ತಾಡ್ತಾ ಇರ್ತಾನೆ. ನಾನು ನಮ್ಮ ಸ್ನೇಹಾಳಿಗಾಗಿ ಅವನ ಜೊತೆ ಅದೆಷ್ಟೋ ಸಲ ಮಾತನಾಡಿದೆವು. ಆದರೆ ಅವನು ಆ ಬಗ್ಗೆ ತನಗೆ ಮದುವೆಯೇ ಬೇಕಿಲ್ಲ ಎಂಬಂತೆ ವರ್ತಿಸ್ತಾನೆ. ಸ್ನೇಹ ಯಾರು? ನಿಮ್ಮ ಅಣ್ಣನ ಮಗಳು ಅಲ್ವಾ ಆಂಟಿ? ಹೌದು, ಅವಳೇ. ನಮ್ಮ ಮನೆಗೆ ಬಂದಾಗಲೆಲ್ಲ ಅವಳು ರೋಹಿತ್ ಜೊತೆ ಮಾತನಾಡ್ತಾಳೆ. ಅವನ ತಾಯಿ ಜೊತೆಗೂ ಒಳ್ಳೆಯ ಫ್ರೆಂಡ್ಶಿಪ್ ಮಾಡಿಕೊಂಡಿದ್ದಾಳೆ. ಆದರೂ ರೋಹಿತ್ ಮಾತ್ರ ಸ್ನೇಹ ಜೊತೆ ಬೆರೆಯುವುದಿಲ್ಲ ಎಂದರು ರಚನಾ. ಆಂಟಿ, ಸ್ನೇಹ ಇನ್ನೂ ಚಿಕ್ಕವಳು, ನೀವವಳಿಗೆ ಬೇರೆ ವರ ಹುಡುಕಿ. ನಾನು ನನ್ನ ಬಗ್ಗೆ ಹೇಳ್ತಾ ಇದ್ದೆ, ನನ್ನಲ್ಲಿ ಏನ್ ಕಡಿಮೆ ಇದೆ ಅಂತ ಹೇಳಿ ನೋಡೋಣ, ಮಾಲಾ ಕೇಳಿದ್ಲು. ಸರಿಯಾಗಿ ಹೇಳಿದೆ ಮಾಲಾ, ನನಗೆ ಸ್ನೇಹ ಹೇಗೋ ನೀನೂ ಕೂಡ ಹಾಗೆಯೇ. ನಮ್ಮ ಸ್ನೇಹ ಮದುವೆ ಆಗದಿದ್ರೂ ಸರಿ, ನೀನಾದರೂ ಮಾಡಿಕೊಂಡ್ರೆ ನನಗೆ ಖುಷಿಯಾಗುತ್ತೆ. ನೀನು ಹೂವಿನಂತಹ ಹುಡುಗಿ. ಆದರೆ ಇತ್ತೀಚೆಗೆ ನೀನು ನಿನ್ನ ಬಗ್ಗೆ ಗಮನವನ್ನೇ ಕೊಡ್ತಿಲ್ವಲ್ಲ, ಏನ್ ಕಾರಣ? ಬ್ಯೂಟಿ ಪಾರ್ಲರ್ಗೆ ಹೋಗ್ಲಿಲ್ವೇನು ಎಂದು ರಚನಾ ಆಂಟಿ ಮಾಲಾಳನ್ನು ಗಮನಿಸುತ್ತಾ ಕೇಳಿದ್ರು. ಹೌದಾಂಟಿ, ನೀವು ನಿಜವನ್ನೇ ಹೇಳ್ತಾ ಇರುವಿರಿ. ನಾನು ಇವತ್ತೇ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ತೀನಿ. ಆಗ ನೋಡಿ, ರೋಹಿತ್ ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ನೋಡಬಾರ್ದು. ಸರಿ, ನಾನು ಕೂಡ ನಮ್ಮ ಸ್ನೇಹಾಳಿಗಾಗಿ ಹೊಸ ಫ್ಯಾಷನ್ನ ಬಟ್ಟೆ ಹಾಗೂ ಜುವೆಲರಿ ತೆಗೆದುಕೊಂಡು ಬರ್ತೇನೆ ಎಂದು ಆಂಟಿ ಹೇಳಿದ್ರು. ಶೈಲಾ ಹಾಗೂ ರೋಹಿತ್ ಜೊತೆ ಜೊತೆಗೆ ಇರುವುದನ್ನು ನೋಡಿ ಬೇರೆ ಕೆಲವು ಜನರಿಗೂ ಹೊಟ್ಟೆಯುರಿ ಆಗತೊಡಗಿತು. ಶೈಲಾಳ ಮನೆ ಪಕ್ಕದಲ್ಲಿಯೇ ವಾಸಿಸುವ ಅನಸೂಯ ಆಂಟಿಗೆ ಶೈಲಾ ಬಹಳ ಹಿಡಿಸಿದ್ದಳು. ಉದ್ಯೋಗಸ್ಥೆ ಇಷ್ಟೊಂದು ಆತ್ಮವಿಶ್ವಾಸದ ಸುಂದರ ಹುಡುಗಿಯನ್ನು ತನ್ನ ಸೊಸೆಯಾಗಿಸಿಕೊಳ್ಳಲು ಬಹಳ ಕಸರತ್ತು ನಡೆಸಿದ್ದರು. ಅವರ ಏಕೈಕ ಪುತ್ರ ರಮೇಶ್ಗೆ ಬಿಸ್ನೆಸ್ ಇದೆ, ಆದರೆ ಅದನ್ನು ಸರಿಯಾಗಿ ನಡೆಸಿಕೊಂಡು ಹೋಗುವ ಚಾಕಚಕ್ಯತೆ ಮಾತ್ರ ಅವನಲ್ಲಿ ಇರಲಿಲ್ಲ. ಶೈಲಾಳನ್ನು ತನ್ನ ಸೊಸೆಯಾಗಿಸಿಕೊಳ್ಳಲು ಅನಸೂಯ ಆಂಟಿ ಕಳೆದೆರಡು ತಿಂಗಳಿಂದ ತನ್ನ ಮಗನ ಲುಕ್ ಬದಲಾಯಿಸಲು ಪ್ರಯತ್ನ ನಡೆಸಿದ್ದರು. ಅವನಿಗೆ ಇತ್ತೀಚೆಗೆ ಸ್ವಲ್ಪ ಬೊಜ್ಜು ಕಾಣಿಸಿಕೊಂಡಿತ್ತು. ಆದರೆ ಅವನು ವ್ಯಾಯಾಮ ಎಂದರೆ ಮಾರುದ್ದ ಸರಿತಾ ಇದ್ದ. ಶೈಲಾ ಜಿಮ್ಗೆ ಹೋಗುವುದು, ಮುಂಜಾನೆ ವಾಕ್ ಹೋಗುವುದನ್ನು ನೋಡಿ ಅವರಿಗೆ ಹೇಗೇಗೋ ಆಗ್ತಾ ಇತ್ತು. ಅನಸೂಯ ಆಂಟಿ ಮಗನ ಮನವೊಲಿಸಲು ಅವನನ್ನು ಜಿಮ್ಗೆ ಕಳುಹಿಸಲು ಪ್ರಯತ್ನಿಸ್ತಾ ಇದ್ರು. ಇತ್ತೀಚೆಗೆ ಶೈಲಾ ಮತ್ತು ರೋಹಿತ್ ಮುಂಜಾನೆ ವಾಕ್ಗೆ ಹೋಗ್ತಾ ಇದ್ದದ್ದು ಆಂಟಿಯ ಮನಸ್ಸಿನಲ್ಲಿ ಕಾಂಪಿಟೇಷನ್ ಭಾವನೆಯನ್ನು ಉಂಟು ಮಾಡಿತ್ತು. ಬೆಳಿಗ್ಗೆ ಏಳು ಗಂಟೆ ಆದರೂ ಮಗ ಮಲಗಿರುವುದನ್ನು ನೋಡಿ ಕುಪಿತರಾದ ಆಂಟಿ ಅವನ ಹೊದಿಕೆ ಎಳೆಯುತ್ತಾ, ರೋಹಿತ್ ಉದ್ದೇಶಪೂರ್ವಕವಾಗಿ ಶೈಲಾಳ ಜೊತೆ ವಾಕ್ ಮಾಡ್ತಾ ಇದ್ದಾನೆ, ನೀನೇನು ಇನ್ನೂ ಹೊತ್ಕೊಂಡು ಮಲಗಿದೆಯಲ್ಲೋ, ಬೇಗ ಏಳು, ನೀನು ವಾಕ್ ಹೋಗು, ಅವಳು ಯಾವ ಜಿಮ್ಗೆ ಯಾವ ಟೈಮ್ಗೆ ಹೋಗ್ತಾಳೆ ಪತ್ತೆ ಹಚ್ಚಿ ನೀನು ಅದೇ ಸಮಯಕ್ಕೆ ಜಿಮ್ಗೆ ಹೋಗು ಎಂದು ಹೇಳಿದರು. ಮಗ ಏನೇನೋ ಗೊಣಗುಟ್ಟುತ್ತಾ ಹೊದಿಕೆಯನ್ನು ಪುನಃ ಎಳೆದುಕೊಳ್ಳುತ್ತಾ, ನನಗೆ ಜಿಮ್ ಗಿಮ್ ಏನೂ ಬೇಕಿಲ್ಲ, ಹೋಗಮ್ಮ ಎಂದ.
ಈಗಲೇ ಎಚ್ಚೆತ್ತುಕೋ. ಅಂತಹ ಹುಡುಗಿ ಮನೆ ಸೊಸೆಯಾಗಿ ಬಂದರೆ ಹಣದ ಸುರಿಮಳೆಯಾಗುತ್ತೆ. ನಿನ್ನ ಬಿಸ್ನೆಸ್ ಕೂಡ ಸರಿಯಾಗಿ ನಡೀತಾ ಇಲ್ಲ. ಕನಿಷ್ಠ ನಿನ್ನ ಹೆಂಡತಿಯಾಗಿ ಬರುವವಳಾದರೂ ಗಳಿಸಿ ತಂದ್ರೆ ಸಾಕು, ಬೇಗ ಏಳು ಎಂದು ಆಗ್ರಹಿಸಿದರು. ಅಯ್ಯೋ ಮಮ್ಮಿ, ಪ್ರೀತಿ ಒತ್ತಾಯಪೂರ್ವಕವಾಗಿ ಬರುವುದಿಲ್ಲ, ಅದೇನಿದ್ರೂ ಮನಸ್ಸಿನಿಂದ ಬರಬೇಕು. ನಿನಗೆ ಯಾವಾಗ ಪ್ರೀತಿ ಬರುತ್ತೆ? ವಯಸ್ಸಾದ ಮೇಲ, ಮುದುಕಾದ ಮೇಲೆ ಮದುವೆ ಮಾಡ್ಕೋತೀಯ? ಮಮ್ಮಿ, ನಾನು ಅರೇಂಜ್ಡ್ ಮ್ಯಾರೇಜ್ ಮಾಡ್ಕೋತೀನಿ, don't worry, ನನಗೀಗ ಮಲಗೋಕೆ ಬಿಡು ಎಂದು ತಿರುಗಿ ಮುಸುಕು ಎಳೆದುಕೊಂಡ. ಆಂಟಿಗೆ ವಿಪರೀತ ಸಿಟ್ಟು ಬಂದಿತು. ಅವರು ಒಂದು ಗ್ಲಾಸ್ ನೀರು ತಂದು ಅವನ ಮುಖದ ಮೇಲೆ ಎರಚಿ, ಎದ್ದೇಳು, ಜಿಮ್ಗೆ ಹೋಗು ಎಂದರು. ಶೈಲಾ ಹಾಗೂ ರೋಹಿತ್ ಜೊತೆ ಜೊತೆಗೆ ಇರುವುದನ್ನು ನೋಡಿ ಕೇವಲ ಅನಸೂಯ ಆಂಟಿ ಅಷ್ಟೇ ಅಲ್ಲ, ಇನ್ನು ಕೆಲವು ಜನ ಶೈಲಾಳನ್ನು ಸೊಸೆ ಅಥವಾ ಹೆಂಡತಿಯಾಗಿ ಮಾಡಿಕೊಳ್ಳಲು ಸ್ಪರ್ಧೆಗೆ ಇಳಿದಿದ್ದರು. ಎಲ್ಲರೂ ತಮ್ಮದೇ ಆದ ರೀತಿಯಲ್ಲಿ ಗೆಲ್ಲಲು ತಮ್ಮದೇ ತಂತ್ರ ಹೂಡುತ್ತಿದ್ದರು. ನೀಲಕಂಠರಾಯರಂತೂ ಇನ್ನೂ ಒಂದು ಹೆಜ್ಜೆ ಮುಂದಿದ್ದರು. ಅವರು ನೇರ ಶೈಲಾಳ ಮನೆಗೆ ಹೋಗ್ಬಿಟ್ಟರು. ಅವರು ಅದೇ ಅಪಾರ್ಟ್ಮೆಂಟ್ನಲ್ಲಿ ಇದ್ದಾರೆ ಎಂಬುದಷ್ಟೇ ಶೈಲಾಳಿಗೆ ಗೊತ್ತಿತ್ತು. ಅವರು ಯಾವುದೋ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದಾರೆನ್ನುವುದು ಗೊತ್ತಿತ್ತು. ಆದರೆ ದಿಢೀರೆಂದು ಮನೆಗೆ ಬಂದಿದ್ದನ್ನು ನೋಡಿ ಶೈಲಾ ದಂಗಾಗಿ ಹೋದ್ಲು. ಅವರನ್ನು ಚಹಾ ಉಪಹಾರದ ಬಗ್ಗೆ ವಿಚಾರಿಸಿದ ಬಳಿಕ ಅವರು ಬಂದ ಉದ್ದೇಶವನ್ನು ಕೇಳಿದಳು ಶೈಲಾ. ಆಗ ನೀಲಕಂಠರಾಯರು ಬಹಳ ಉತ್ಸಾಹದಿಂದ ಹೇಳತೊಡಗಿದರು. ಶೈಲಾ, ನೀನು ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತೀಯೋ ಅದೇ ಕಂಪನಿಯಲ್ಲಿ ನನ್ನ ಸ್ನೇಹಿತ ಕೂಡ ಕೆಲಸ ಮಾಡ್ತಾನೆ. ಅವನೇ ನಿನ್ನ ಬಗ್ಗೆ ಹೇಳಿದ್ದು. ಇಷ್ಟೊಂದು ಚಿಕ್ಕ ವಯಸ್ಸಿನಲ್ಲಿ ನೀನು ಅಷ್ಟು ದೊಡ್ಡ ಹುದ್ದೆಗೆ ಏರಿರುವುದು ನಿಜಕ್ಕೂ ಬೆರಗು ಮೂಡಿಸುವಂಥದ್ದು. ನನ್ನ ಮಗ ವಿಕಾಸ್ ಕೂಡ ನಿನ್ನದೇ ಫೀಲ್ಡ್ನಲ್ಲಿದ್ದಾನೆ. ನಿಮ್ಮಿಬ್ಬರ ನಡುವೆ ಫ್ರೆಂಡ್ಶಿಪ್ ಮಾಡಿಸಬೇಕೆಂಬುದು ನನ್ನ ಯೋಚನೆ. ನೀವಿಬ್ಬರು ಆಫೀಸ್ಗೆ ಹೋಗ್ಬಿಡ್ತೀರಿ, ಹೀಗಾಗಿ ಇಬ್ಬರು ಭೇಟಿಯಾಗಲು ಆಗುವುದಿಲ್ಲ. ಆದರೆ ನೀನು ಹೋಗುವಾಗ ಬರುವಾಗ ನಿನ್ನನ್ನು ನೋಡಿ ನನ್ನ ಮಗ ನಿನ್ನ ಬಗ್ಗೆ ಬಹಳ ಹೊಗಳ್ತಾ ಇರ್ತಾನೆ. ನನ್ನ ಹೆಂಡತಿ ಕೂಡ ನಿನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೊಂದಿದ್ದಾಳೆ. ನಾವು ಕೂಡ ನಿಮ್ಮ ಜಾತಿಗೆ ಸೇರಿದವರು, ಅಷ್ಟೇ ಅಲ್ಲ ನಿನ್ನದೇ ಜಿಲ್ಲೆಯವರು ಕೂಡ. ನಿನ್ನ ಮನೆಯ ಹಿರಿಯರಿಗೆ ನಮ್ಮ ಕುಟುಂಬದ ಬಗ್ಗೆ ಅವಶ್ಯಕವಾಗಿ ತಿಳಿದಿರುತ್ತದೆ. ಇರಬಹುದು ಅಂಕಲ್, ನೀವು ನನ್ನನ್ನು ಭೇಟಿಯಾಗಿದ್ದು ನನಗೆ ಬಹಳ ಖುಷಿಯಾಗಿದೆ. ಅವಶ್ಯಕತೆ ಬಿದ್ದಾಗ ನಾನು ವಿಕಾಸ್ರನ್ನು ಭೇಟಿ ಮಾಡ್ತೀನಿ ಎಂದಳು ಶೈಲಾ. ಅವಶ್ಯಕತೆ ಇದ್ದಾಗ ಯಾಕೆ, ಆಗಾಗ ಭೇಟಿ ಮಾಡ್ತಾ ಇರಬೇಕು. ನಾವಿರುವುದು ಒಂದೇ ಕಡೆ, ನೀವಿಬ್ಬರು ಒಂದೇ ಫೀಲ್ಡ್ನಲ್ಲಿ ಇದ್ದೀರಿ, ಒಂದೇ ಜಾತಿಯವರು ಬೇರೆ. ನೀವು ಆಗಾಗ ಭೇಟಿ ಆಗ್ತಾ ಇರಿ, ಗೊತ್ತಾಯ್ತಲ್ಲ ಶೈಲಾ? ವಿಕಾಸ್ಗೆ ಮಾತನಾಡಲು ಸಂಕೋಚ, ನೀನೇ ಅವನನ್ನು ಮಾತನಾಡಿಸ್ಬೇಕು. ಸ್ವಿಮ್ಮಿಂಗ್ ಪೂಲ್ನ ಪಕ್ಕದ ಬಿಲ್ಡಿಂಗ್ನ ಐದನೇ ಮಹಡಿಯಲ್ಲಿ ನಮ್ಮ ಮನೆ ಇರೋದು. ಇವತ್ತು ರಾತ್ರಿ ನೀನು ಮನೆಗೆ ಊಟಕ್ಕೆ ಬರಬಹುದಲ್ವಾ?
ಆಯಿತು ಅಂಕಲ್, ಅದರ ಬಗ್ಗೆ ನಾನು ಗಮನ ಹರಿಸ್ತೀನಿ. ಆದರೆ ಇಂದು ನಾನು ಊಟಕ್ಕೆ ಬರಲು ಆಗುವುದಿಲ್ಲ, ಯಾಕಂದರೆ ನನಗೆ ಇಂದು ಆಫೀಸ್ನಲ್ಲಿಯೇ ತಡವಾಗುತ್ತದೆ. ಈಗ ನನಗೆ ಆಫೀಸ್ಗೆ ಹೋಗಲು ತಯಾರಾಗಬೇಕು. ನಿಮಗೆ ಕಾಫಿ ಟೀ ಏನಾದರೂ ಮಾಡಿಕೊಡ್ಲಾ ಎಂದು ಶೈಲಾ ಅವರನ್ನು ಸಾಗು ಹಾಕುವ ಯೋಚನೆಯಿಂದ ಹೇಳಿದಳು. ಬೇಡ ಬೇಡ, ನನ್ನದು ಆಗ್ಲೇ ಆಯಿತು, ನಾನು ನಿನ್ನನ್ನು ಭೇಟಿಯಾಗ್ಲೆಂದೇ ಬಂದೆ ಎಂದರು ನೀಲಕಂಠರಾಯರು. ಶೈಲಾಳ ಬಿಲ್ಡಿಂಗ್ನಲ್ಲಿಯೇ ಎಲ್ಲಕ್ಕೂ ಮೇಲಿನ ಫ್ಲೋರ್ನಲ್ಲಿದ್ದ ಅನಿಲ್ ಒಂದು ದಿನ ಲಿಫ್ಟ್ನಲ್ಲಿ ಶೈಲಾಳನ್ನು ಭೇಟಿಯಾಗಿದ್ದರು. ಅಂದಹಾಗೆ ಶೈಲಾ, ನೀವು ಹಾಸನ ಕಡೆಯವರು ಅಲ್ವಾ ಎಂದು ಮಾತಿಗಿಳಿದರು. ಹೌದು ಎಂದು ಶೈಲಾ ಚುಟುಕಾಗಿ ಉತ್ತರಿಸಿದಳು. ನನ್ನ ಗೆಳೆಯ ಕೂಡ ಅದೇ ಊರಿನವನು, ಜೊತೆಗೆ ನಿಮ್ಮದೇ ಕುಲದವನು. ಅವನ ಫೋಟೋ ನಿಮಗೆ ತೋರಿಸ್ತೀನಿ. ಎಷ್ಟೊಂದು ಸ್ಮಾರ್ಟ್ ಆಗಿದ್ದಾನೆ ನೋಡಿ, ನಿಮ್ಮನ್ನು ಬಹಳ ಇಷ್ಟಪಡ್ತಾನೆ. ಅವಕಾಶ ನೋಡಿಕೊಂಡು ಅನಿಲ್ ಗುರಿ ಸಾಧಿಸಲು ನೋಡಿದರು. ಇವರು ಚಂದ್ರಕಾಂತ್ ಅಲ್ವೇ? ನಾನು ಬಾಸ್ಕೆಟ್ಬಾಲ್ ಆಡಲು ಹೋಗುವಾಗ ಇವರು ಒಂದು ಮೂಲೆಯಲ್ಲಿ ನಿಂತು ನನ್ನನ್ನು ನೋಡ್ತಾ ಇರ್ತಾರೆ. ಅದೇ ಥರ ಜಿಮ್ಗೆ ಹೋಗುವಾಗ ನೋಡ್ತಾ ನಿಂತಿರ್ತಾರೆ, ಆಫೀಸ್ಗೆ ಹೋಗುವಾಗಲೂ ಕೂಡ. ಶೈಲಾ ಫೋಟೋದಲ್ಲಿ ನಿಂತಿದ್ದ ವ್ಯಕ್ತಿಯನ್ನು ಗುರುತಿಸುತ್ತಾ ಹೇಳಿದಳು. ನೀವು ಅವನ ಬಗ್ಗೆ ಗಮನಿಸಿದ್ದೀರಿ ಅಲ್ವಾ? ವಾಸ್ತವದಲ್ಲಿ ಅವನು ನಿಮ್ಮನ್ನು ಕಣ್ತುಂಬ ನೋಡಲು ಹಿಂಬಾಲಿಸ್ತಾ ಇರ್ತಾನೆ. ಅವನು ಹೃದಯಪೂರ್ವಕವಾಗಿ ತುಂಬ ಒಳ್ಳೆಯವನು, ಆದರೆ ಅದನ್ನು ಪ್ರಕಟಪಡಿಸಲು ಆಗ್ತಾ ಇಲ್ಲ ಎಂದರು. ಆದರೆ ಅಂಕಲ್, ನಾನು ಆ ವ್ಯಕ್ತಿಯನ್ನು ಸ್ಟಾಕರ್ ಎಂದು ಭಾವಿಸಿ ಪೊಲೀಸ್ ವಶಕ್ಕೆ ಒಪ್ಪಿಸಬೇಕು ಅಂತ ಇದ್ದೆ ಎಂದಳು ಶೈಲಾ. ಇದೇನು ಶೈಲಾ, ಹೀಗೆ ಮಾತನಾಡ್ತಾ ಇರುವಿರಿ? ಅದು ಅವನ ಪ್ರೀತಿಯಷ್ಟೇ ಎಂದು ಅನಿಲ್ ತಿಳಿಸಿ ಹೇಳಲು ಪ್ರಯತ್ನಿಸಿದರು. ಬಹಳ ವಿಚಿತ್ರ ಪ್ರೀತಿ ಅಂಕಲ್, ಅವನಿಗೆ ಸ್ವಲ್ಪ ಗ್ರೂಮ್ ಮಾಡಿಕೊಳ್ಳಲು ಹೇಳಿ ಎಂದು ತನ್ನ ನಗು ತಡೆದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋದ್ಲು. ಈ ರೀತಿಯಾಗಿ ಶೈಲಾ ಹಾಗೂ ರೋಹಿತ್ರ ಸ್ನೇಹ ಅಪಾರ್ಟ್ಮೆಂಟ್ನ ಬಹಳಷ್ಟು ಜನರಿಗೆ ಹೊಟ್ಟೆ ಕಿಚ್ಚು ಉಂಟು ಮಾಡಿತ್ತು. ಶೈಲಾ ಹಾಗೂ ರೋಹಿತ್ ಪರಸ್ಪರರ ಮುಂದೆ ಈ ಬಗ್ಗೆ ಹೇಳಿಕೊಂಡು ಸಾಕಷ್ಟು ನಗ್ತಾ ಇದ್ರು. ಅವರ ಸ್ನೇಹ ಎಷ್ಟೊಂದು ಜನರಲ್ಲಿ ಅಲ್ಲೋಲ ಕಲ್ಲೋಲ ಉಂಟು ಮಾಡಿತ್ತೆಂದರೆ ಆ ಬಗ್ಗೆ ಅವರು ಕಲ್ಪನೆ ಕೂಡ ಮಾಡಿಕೊಂಡಿರಲಿಲ್ಲ. ಈಗ ಅವರು ಅಪಾರ್ಟ್ಮೆಂಟ್ನ ಹೊರಗಡೆ ಕೂಡ ಭೇಟಿಯಾಗ್ತಾ ಇದ್ರು. ಅವರ ಸ್ನೇಹ ಈಗ ಪ್ರೀತಿಯಲ್ಲಿ ಪರಿವರ್ತನೆಗೊಂಡಿತ್ತು. ಇಬ್ಬರು ಪರಸ್ಪರರನ್ನು ಇಷ್ಟಪಡತೊಡಗಿದ್ದರು. ಅಷ್ಟೇ ಸಮರ್ಥರು ಕೂಡ ಆಗಿದ್ದರು. ರೋಹಿತ್ ತಾಯಿಗೂ ಕೂಡ ಇವರಿಬ್ಬರ ಸಂಬಂಧದ ಬಗ್ಗೆ ಯಾವುದೇ ಆಕ್ಷೇಪ ಇರಲಿಲ್ಲ. ಹತ್ತು ದಿನಗಳ ಬಳಿಕ ಶೈಲಾಳ ಹುಟ್ಟುಹಬ್ಬವಿತ್ತು. ಈ ಸಲದ ಬರ್ತ್ಡೇಗೆ ತಾನು ಸರ್ಪ್ರೈಸ್ ಕೊಡಬೇಕೆಂದು ರೋಹಿತ್ ನಿರ್ಧರಿಸಿದ. ಅದಕ್ಕಾಗಿ ಅವನು ಒಂದು ರೆಸಾರ್ಟ್ ಬುಕ್ ಮಾಡಿದ. ಅವಳ ಬರ್ತ್ಡೇಯನ್ನು ಅತ್ಯಂತ ವೈಭವದಿಂದ ಸೆಲೆಬ್ರೇಟ್ ಮಾಡಿದ. ರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ಕೇಕ್ ಕಟ್ ಮಾಡಿಸಿದ. ಆ ರಾತ್ರಿ ರೋಹಿತ್ ಶೈಲಾಳನ್ನು ಪ್ರೀತಿಯಿಂದ ಕೇಳಿದ, ಇವತ್ತಿನ ದಿನ ನೀನು ಏನನ್ನು ಕೇಳ್ತೀಯೋ ನಾನದನ್ನು ಕೊಟ್ಟು ನಿನ್ನ ಆಸೆ ಈಡೇರಿಸಲು ಪ್ರಯತ್ನಿಸ್ತೀನಿ. ನಿನಗೆ ಏನ್ ಬೇಕು ಕೇಳು ಎಂದ. ನಿಜವಾಗ್ಲೂ? ಹೌದು. ಹಾಗಾದ್ರೆ ಸರಿ, ನನಗೆ ಕೆಲವು ಜನರ ಕನಸನ್ನು ಕಿತ್ತುಕೊಂಡು ಅದನ್ನು ನಮ್ಮದಾಗಿಸಿಕೊಳ್ಳಬೇಕು. ಅಂದ್ರೆ?
ಅಂದರೆ ಯಾರ ಕಣ್ಣಲ್ಲಿ ನಿಮ್ಮ ಮತ್ತು ನನ್ನ ಬಗ್ಗೆ ಕನಸು ಕಟ್ಟಿಕೊಂಡಿದ್ದಾರೋ ಅವರನ್ನು ಆ ಕನಸುಗಳಿಂದ ಎಂದೆಂದಿಗೂ ದೂರ ಮಾಡಬೇಕು. ಆ ಕನಸುಗಳನ್ನು ನನ್ನ ಕಣ್ಣುಗಳಲ್ಲಿ ಕಟ್ಕೊಂಡಿದ್ದೇನೆ. ಅಂದರೆ ನಿಮ್ಮನ್ನು ನನ್ನವರಾಗಿಸಿಕೊಳ್ಳಬೇಕಾಗಿದೆ. ಶೈಲಾ ವಿಶಿಷ್ಟ ರೀತಿಯಲ್ಲಿ ಹೇಳಿ ಮುಗುಳ್ನಕ್ಕಳು. ರೋಹಿತ್ಗೆ ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿ ಅವಳದೇ ಶೈಲಿಯಲ್ಲಿ, ಹಾಗಾದರೆ ಸರಿ, ಆ ಕನಸುಗಳಿಗೆ ಹೊಸ ರೂಪ ಕೊಡೋಣ ಮತ್ತು ನಮ್ಮ ಸಂಬಂಧಕ್ಕೆ ಹೊಸದೊಂದು ಹೆಸರು ಕೊಡೋಣ ಎಂದು ಹೇಳಿದ. ಬಳಿಕ ಇಬ್ಬರು ತಮ್ಮ ಮುಂಬರುವ ಜೀವನದ ಹೊಸ ಕನಸುಗಳನ್ನು ತಮ್ಮ ಕಣ್ಣುಗಳಲ್ಲಿ ತುಂಬಿಸಿಕೊಂಡು ಪರಸ್ಪರರಲ್ಲಿ ಕಳೆದು ಹೋದರು. ಒಂದು ತಿಂಗಳಲ್ಲಿಯೇ ಮದುವೆಯಾಗಿ ಶೈಲಾ ರೋಹಿತ್ನ ಮನೆಯೊಡತಿ ಹಾಗೂ ಮನದೊಡತಿಯಾದ್ಲು. ಇದರಿಂದ ಬಹಳಷ್ಟು ಜನರ ಕನಸುಗಳು ಒಂದೇ ಕ್ಷಣದಲ್ಲಿ ನುಚ್ಚು ನೂರಾದವು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.